ನಮ್ಮ ಸಪೋರ್ಟ್ ಸುಧಾಕರ್ ಅವ್ರಿಗಿದೆ, ಆಯ್ತಾ? ನನ್ನ ಅನಿಸಿಕೆ ಚಿಕ್ಕಬಳ್ಳಾಪುರಿಗೆ ಸುಧಾಕರ್ ಬ್ರ್ಯಾಂಡ್ ಬೇಕೇ ಬೇಕು. ಮುಂದಿನ ದಿನಗಳು ಕೂಡ ಸುಧಾಕರ್ ರಿಕ್ವೈರ್ಮೆಂಟ್ ಇದೆ. ಪಕ್ಷದ ಭಯವಾಗಿ ಹೇಳ್ತಾ ಇದ್ದೀನಿ, ಅವ್ರು ಯಾವುದೇ ಪಕ್ಷಕ್ಕಿರಲಿ ಯಾವುದೇ ಇದಕ್ಕಿರಲಿ ಅವ್ರ ರಿಕ್ವೈರ್ಮೆಂಟ್ ಚಿಕ್ಕಬಳ್ಳಾಪುರಕ್ಕಿದೆ. ಇದನ್ನ ಹೇಳ್ತಾ ಇದ್ದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಚಿಕ್ಕಬಳ್ಳಾಪುರ ಇವತ್ತು ಏನೇ ಇದ್ರೇನು ಅವರನ್ನ ಕೊಡುಗೆ ಜಾಸ್ತಿ ಇದೆ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಿಂದನೆ ಮಾಡೋದು ಈಸಿ, ಬಟ್ ಆ ಕಾರ್ಯರೂಪಕ್ಕೆ ತರೋದ್ರಲ್ಲಿ ಅದರದ್ದೇ ಆದ ಕಷ್ಟ ಇದೆ.
ಸರ್, ಯಾರು ನಿಂದನೆ ಮಾಡೋದಿಲ್ಲ. ಒಂದು ನಿಮಿಷ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ನಿಂದನೆ.
ಎಲೆಕ್ಷನ್ ಟೈಮಲ್ಲಿ ಅಲ್ಲ, ಒಂದು ನಿಮಿಷ.
ಇವತ್ತು ಕೋವಿಡ್ ಅಲ್ಲಿ
ಎಲೆಕ್ಷನ್ ಟೈಮಲ್ಲಿ ಎಲ್ಲಿ ನೋಡಿದ್ರು ಕೂಡ ಶಾಂತ ಮೊಬೈಲ್ ಕ್ಲಿನಿಕ್ ಅಂತ ಓಡಾಡ್ತಾ ಇತ್ತು. ಅವ್ರ ಎಲೆಕ್ಷನ್ ಸೋತಿದ್ದೆ, ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ.
2ವಾರದಲ್ಲಿ ಸಂದೀಪ್ ರೆಡ್ಡಿ ಅವರು ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಇಳಿತಾರೆ ಸರ್.
ಇಲ್ಲದೆ ಇರುತ್ತೆ.
ಓಕೆ.
ಅದಕ್ಕೆ ಸರ್, ಈಗ ನಿಮ್ಗೆ ವೈಯಕ್ತಿಕವಾಗಿ ಸಂದೀಪ್ ರೆಡ್ಡಿ ಅವರು ಬೇಕಾಗಿಲ್ಲ, ಹಲವಾರು ಲೀಡರ್ ಅವ್ರ ಜೊತೆ ನಿಂತಿರಲ್ವ, ಅದಕ್ಕೆ ಏನ್ ಹೇಳ್ತೀರಿ? ಅವ್ರ ಪರವಾಗಿ ಇವರೇ ಬೇಕು, ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಸರ್, ಅವ್ರು ಬಿಜೆಪಿ ಪಕ್ಷ.
ಒಂದೇ ಹೇಳ್ತೀನಿ, ಇದು ಅವ್ರ ಪರವಾಗಿ ನಿಂತಿರೋರು ಇಂಡೈರೆಕ್ಟ್ ಆಗಿ ಸುಧಾಕರ್ ಎಗೇನಿಸ್ಟ್ ನಿಂತಿರೋರು, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಇದಕ್ಕೆ ಬಂದಿರೋದು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ಇವ್ರು ಬೇಕು. ಎಸ್ಪೆಷಲಿ ನಮ್ಗೆ ಬೇಜಾರಿರೋದು ಸೀಕಲ್ಲು ಮತ್ತೆ ಸಂದೀಪ್ ಅವರು ಬಿಹೇವ್ ಮಾಡ್ತಾ ಇರೋ ರೀತಿ ಇವರು. ಯಾಕಂದ್ರೆ ಅವ್ರ ಮುಖಾಂತರ ಇವರೆಲ್ಲ ಬೆಳೆದಿರೋರು, ಇವರು ಅವರೇ ಇವತ್ತು ಧಿಕ್ಕರಿಸ್ಕೊಂಡು ಮುಂದೆ ಹೋಗೋದಿದೆಯಲ್ಲ, ಅದು ಸರಿ ಇಲ್ಲ.
ಸರ್, ಎಲೆಕ್ಷನ್ ಟೈಮಲ್ಲಿ ಸಂದೀಪ್ ರೆಡ್ಡಿ ಅವ್ರನ್ನ ಇದೇ ಚುನಾವಣಾ ಪ್ರಚಾರಕ್ಕೆ ಬಳಸ್ಕೊಂಡ್ರು ಯಾರು? ಸುಧಾಕರ್ ಅವರು. ಅವಾಗ ಯಾಕೆ ಅವ್ರನ್ನ ಪಿತೂರಿ ಹೋಗಿರೋದ್ರಿಂದ ದೂರ ಇಡ್ಬೋದಾಗ್ತಲ್ಲ, ಯಾಕೆ?
ಅದೇ ಬಂದಿದ್ದಲ್ಲ, ನಂಬುದವ್ರ ಕೈ ಹಾಕಿದ್ರಲ್ಲ, ನಂಬುದವರೇ ಮೋಸ ಮಾಡಿದ್ರಲ್ಲ, ಅದನ್ನೇ ಹೇಳಕ್ ಕೊಟ್ಟಿರೋದು. ನಂಬೋದವರೇ ಮೋಸ ಮಾಡಿದ್ದು ಆ ಟೈಮಲ್ಲಿ. ಇಲ್ಲ ಅಂದ್ರೆ ಸುಧಾಕರ್ ನಿಮ್ಗೂ ಗೊತ್ತಿದೆ, ಸುಧಾಕರ್ ನೀವು ಅವತ್ತು ರಿಸಲ್ಟ್ ಅನೌನ್ಸ್ ಆಗೋ ದಿವಸದ ತನಕ ಜನಗಳಿಗೆ ಗೊತ್ತಿರ್ಲಿಲ್ಲ ಸುಧಾಕರ್ ಸೋಲ್ತಾರೆ ಅಂತ. ಜನಗಳಿಗೆ ಗೊತ್ತಿತ್ತು ಗೆದ್ಬಿಡ್ತಾರೆ.
ಅಂದ್ರೆ ಅವ್ರ ಜೊತೆಲಿ ಇದ್ದವರೇ ಮೋಸ ಮಾಡೋದು ಸರ್.
ಹ್ಞೂ ಸರ್, ಅದೇ ಆರೋಪನೇ. ಈಗ ನೀವೇ ನಂಬಿದವರೇ ಮೋಸ ಮಾಡಿದ್ರು ಅಂತ ಹೇಳ್ತಿದ್ದೀರಿ.
ಸುಧಾಕರ್ ಜೊತೆಲಿದ್ದವ್ರೆ ಓಟ್ ಹಾಕಿಲ್ವಲ್ಲ ಸರ್.
ಅದೇ ನಂಬಿದವರೇ ಸುಧಾಕರ್ ಕಾಲ್ಗೆ ನಮಸ್ಕಾರ ಮಾಡಿದ್ದೀನಿ, ಅದೇ ಸುಧಾಕರ್ ನನಗೆ ಮೋಸ ಮಾಡಿದ್ರು, ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಮುನಿರಾಜ್ ಹೇಳಿದ್ರು.
ಸುಧಾಕರ್ ಜೊತೆಲಿ ಇದ್ದವರೇ ಓಟ್ ಹಾಕಿಲ್ವ
ಅದು
ಅವರೇ ಓಟ್ ಹಾಕಿಲ್ಲಲ್ಲ ಸರ್, ಎಷ್ಟೊಂದು ಜನ ಇದ್ರು, ಅವರೇ ಹಾಕಿಲ್ವಲ್ಲ.
ಅಂದಾಗ
ಆಮೇಲೆ ಸಂದೀಪ್ ರೆಡ್ಡಿ ಅವರೇ ಕೇಳಿ, ನೀವು ಸುಧಾಕರ್ಗೆ ಸಂಬಂಧಿಕರು ಅಂತೇಳಿ ನೀವು ಹೇಳ್ಕೊಂಡ್ರಿ. ಅದೇ ತರ ಇವತ್ತು ಪ್ರೆಸಿಡೆಂಟ್ ಆಗಿರೋ ಸಂದೀಪ್ ರೆಡ್ಡಿ ಕೂಡ ಸುಧಾಕರ್ಗೆ ಸಂಬಂಧಿಕರು.
ನೋ ನೋ, ತಿರ್ಗಾ ಹೇಳ್ತಾ ಇದ್ದೀನಲ್ಲ, ಇಲ್ಲ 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 ಇಲ್ಲ.
ಮತ್ತೆ ಯಾಕೆ ಬೆಳಿಬಾರ್ದು? ಯಾಕೆ ಅವ್ರು ಪ್ರೆಸಿಡೆಂಟ್ ಆಗ್ಬಾರ್ದು? ಇದ್ರ ಉದ್ದೇಶ ಏನು?
ಉದ್ದೇಶ ವೆರಿ ಕ್ಲಿಯರ್, ಉದ್ದೇಶ is very clear. Sudhakar ಅವರು ಲೀಡರ್ಶಿಪ್ ಅಲ್ಲಿ ಇದ್ದಾಗ ಅವ್ರ ಲೀಡರ್ಶಿಪ್ ಇಂದ ಬೆಳೆದ್ರೇನೆ ಏನಾದ್ರು ಒಂದು ಬೆಳೆಯಕ್ಕಾಗೋದು ಕ್ಷೇತ್ರ. ಇವತ್ತು ಅವ್ರ ಮುಖಾಂತರ ಏನು ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ, ಪಕ್ಷದವ್ರು ಏನ್ ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ, ನಿಮ್ಮನ್ನ ಬಿಟ್ಟು ನಾವು ರಾಜಕೀಯ ಮಾಡ್ತೀವಿ ಅನ್ನೋ ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದ್ರ ಮುಖಾಂತರ ನಾವ್ ಹೇಳ್ತಾ ಇರೋದು ಏನು ಅಂತಂದ್ರೆ, ನಮ್ಮ ಎಂಟೈರ್ ಶಿಡ್ಲಘಟ್ಟ ಕ್ಷೇತ್ರ ಇರ್ಬೋದು, ನಮ್ಮ ಇದಿರ್ಬೋದು, ಅವ್ರ ಬೆನ್ನಿಗೆ ನಾವು ನಿಲ್ತೀವಿ, ಆಯ್ತಾ? ಅವ್ರ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ. ನಮ್ಗೆ ಗೊತ್ತು ಅದನ್ನ ಹೆಂಗೆ, ಯಾಕಂದ್ರೆ ಇವತ್ತೇನಾದ್ರು ಬಿಜೆಪಿ ಅಸ್ತಿತ್ವ ಈ ಲೊಕೇಶನ್ ಅಲ್ಲಿ ಬಂತು ಅಂದ್ರೆ ಅದು ಸುಧಾಕರ್ ಕಾರಣದಿಂದ.
ಆಮೇಲೆ ಸಂದೀಪ್ ರೆಡ್ಡಿ ಅವರು, ನೀವು ನೀವು
ಸುಧಾಕರ್ ಅವರೆಲ್ಲ ಏನಿಲ್ಲ ಅಂತ.
ಹೌದು
ಶಿಡ್ಲಘಟ್ಟ ಕ್ಷೇತ್ರದವರು, ಈ ಅಟ್ಲೀಸ್ಟ್ ಸಂಸದರ ಕ್ಷೇತ್ರ ಚಿಕ್ಕಬಳ್ಳಾಪುರಕ್ಕೂ ಕೂಡ ಬರೋಲ್ಲ. ಹಂಗಾಗಿ ಮತ್ತು ಯಾವ ಇದರಲ್ಲೂ ಕೂಡ ಸಂಬಂಧವೇ ಇಲ್ಲ. ಸೊ ಮತ್ತೆ ಇಲ್ಲಿ ಬಂದು ಮಾತಾಡೋದ್ರಲ್ಲಿ ಏನರ್ಥ ಇದೆ?
ಇದೆ. ಯಾಕಿದೆ ಅಂತಂದ್ರೆ ಎಸ್ಪೆಷಲಿ ಇದೇ ಸಂದೀಪ್ ಅವರು ಶಿಡ್ಲಘಟ್ಟಕ್ಕೆ ಹೋಗ್ತಾರೆ. ಶಿಡ್ಲಘಟ್ಟಕ್ಕೆ ಹೋಗ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಬಿಡ್ತಾರೆ. ಎಲ್ಲಿ ತಲಕಾಯಿ ಬೆಟ್ಟಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬರ್ತಾರೆ. ಅವ್ರು ಯಾಕೆ ಕೊಟ್ಟು ಬಂದ್ರು ನಮ್ಮ ಕ್ಷೇತ್ರಕ್ಕೆ ಹೋಗಿ? ಅದು ಹಂಗೆ ಬರೋದಿಲ್ಲ. ಇಲ್ಲಿ ಅದು ಇಂಟೆನ್ಷನಲ್ ಮೂವ್ಸ್ ಅವೆಲ್ಲ ಮಾಡಿದ್ದು ಬೇರೆ ರೀತಿ ಆಗಿದೆ. ನಿಮ್ಗೆ 2 ವಾರದಲ್ಲಿ ಗೊತ್ತಾಗುತ್ತೆ. 2 ವಾರದಲ್ಲಿ ಇನ್ನೊಂದು ನಿಮ್ಗೆ ಗೊತ್ತಾದ್ರೆ ಇನ್ನೊಂದು 2 ದಿವಸದಲ್ಲೂ ಗೊತ್ತಾಗ್ಬೋದು. ಅದು ನಿಮ್ಗೆ ನ್ಯೂಸ್ ತಲುಪುತ್ತೆ.
ಸರ್, HR Sandeep Reddy ಅವರು ಭವಿಷ್ಯದಲ್ಲಿ ಏನು ಶಿಡ್ಲಘಟ್ಟದ MLA candidate BJP?
ನಾನು Already ಆಗಿದ್ದೀನಿ, ಆಲ್ರೆಡಿ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದೆ ಹೋದ ಎಲೆಕ್ಷನ್ಗೆ. ಈ ಎಲೆಕ್ಷನ್ಗೂ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಶಿಡ್ಲಘಟ್ಟದ ಮುಖಾಂತರ. ಇಲ್ಲ ಅಂದ್ರೆ ನನ್ನ ಪರವಾಗಿ ಇನ್ನೊಬ್ಬರನ್ನ ಯಾರೋ ನಿಲ್ಲಿಸ್ತೇನೆ, ಆಯ್ತಾ?
ಸರ್ ಸುಧಾಕರ್
ಸರ್, ಈಗ ನೀವೇ ಹೇಳಿದ್ರ ಸರ್, ಈಗ ಸಮಾಜ ಸೇವೆ ಮಾಡ್ಬೇಕಂದ್ರೆ ರಾಜಕಾರಣ ಮಾಡಕ್ ಬರೋದಿಲ್ಲ ಅಂತ ಹೇಳಿ.
ಹೇಳಿದ್ನಲ್ಲ, ಬೇಕು ಅಂತ ಹೇಳಿದ್ದು, ಸಮಾಜ ಸೇವೆ ಬೇಕು ಅಂದ್ರೆ ರಾಜಕಾರಣ ಬೇಕು ಅಂತ ಹೇಳಿದ್ದು.
ಸರ್, ಈಗ ಸುಧಾಕರ್ ರೆಡ್ಡಿ ಅವರು ಭವಿಷ್ಯ ಏನಾದ್ರು ನುಡಿತಾ ಇದಾರಾ ಅಥವಾ ಜ್ಯೋತಿಷ್ಯ ಏನಾದ್ರು ಕಲ್ತಿದಾರಾ ಅಂತ?
ಯಾರು?
ಜಿಲ್ಲಾಧ್ಯಕ್ಷ ಸ್ಥಾನ 2 ವಾರದಲ್ಲಿ ಇಳಿಯುತ್ತೆ ಅಂತ ಸಂದೀಪ್ ರೆಡ್ಡಿ ಅವರು. ನೀವು
ಕೆಲವು ವಿಷಯ ಜ್ಯೋತಿಷ್ಯ ಅಲ್ಲ, ಕೆಲವು ಬೆಳವಣಿಗೆಗಳು, ಕೆಲವು ಮಾತುಕತೆಗಳು. ನಾನು ನಿಮ್ಗೆ ಹೇಳಿದೆ, ಹೈಕಮಾಂಡ್ ವಿಷಯಕ್ಕೆ ಬಂದ್ರೆ ನಮ್ದೇ ಆದ ವರ್ಚಸ್ಸು, ಆಯ್ತಾ? ನಾವು ಉತ್ತರ ಕರ್ನಾಟಕದ ಕಡೆ ನಾವು ತುಂಬಾ ಸ್ಟ್ರಾಂಗ್ ಆಗಿ ನಮ್ಮ ಸಂಘಟನೆ, ಅರ್ಥ ಆಯ್ತಲ್ವಾ? ಸೊ ನಮ್ಮ ಸಂಘಟನೆ ಮುಖಾಂತರ ನಾವ್ ಏನ್ ಮಾಡ್ತೀವಿ ಅದೆಲ್ಲ ಇರೋದಿಲ್ಲ ರೀ.
ಕೈಯಲ್ಲಿ ಹಿಡಿದುಕೊಂಡಿದ್ದಾರಾ ಅಂತ?
ಬಿಜೆಪಿಯಲ್ಲಿ ಅವೆಲ್ಲ ಇಲ್ಲ. ಬಿಜೆಪಿಯಲ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಕೊಡುತ್ತೋ ಅದ್ರ ಮೇಲೆ ಫಾಲೋ ಮಾಡ್ತಾರೆ. ಹೈಕಮಾಂಡ್ ಇವತ್ತು ಅವ್ರು ಡಿಸಿಷನ್ ಕೊಟ್ಟರೆ ಅವ್ರು ಇಳಿಬೇಕು ಅಷ್ಟೇ, ಅಲ್ಲೇ ಉಳ್ಕೊಳ್ಳೋದು.
ಸರ್, ನಿಮ್ ಪ್ರಕಾರ
ಸಂದೀಪ್ ರೆಡ್ಡಿ ಅವರ ಆಯ್ಕೆಯಲ್ಲಿ ಹಿಂದೆ RSS ಇದೆ ಅಂತ ಹೇಳ್ತಾರೆ. RSS ಪಿತೂರಿ ಮಾಡಿದ್ಯಾ ಸುಧಾಕರ್ ವಿರುದ್ಧ?
ಇಲ್ಲ, RSS ಅವ್ರದ್ದು ಯಾವ ಪಿತೂರಿ ಇಲ್ಲ. ಇಲ್ಲಿನ ಲೋಕಲ್ ಲೀಡರ್ಸ್ ಪಿತೂರಿ ಅದು. ಲೋಕಲ್ ಲೀಡರ್ಸ್ ಬ್ಯಾಕಪ್ ಮಾಡಿದ್ದಾರೆ. ಎಸ್ಪೆಷಲಿ ನಾನು ಹೇಳಿದ್ನಲ್ಲ, ನಮ್ಮ ವಿಶ್ವನಾಥ್ ಅವ್ರು ಇರ್ಬೋದು, ನಮ್ಮ ಶಾರ್ಟ್ಸ್ ಪ್ಯಾನಲ್ ಕರೆದಿದ್ದಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ನನ್ನ ಧನ್ಯವಾದಗಳು. ಮೊದಲನೇದಾಗಿ ಇವತ್ತು ಇದು ಒಂದು ಪಕ್ಷಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡಕ್ ಬಂದಿಲ್ಲ. ಇದೊಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆತಂಕದ ಸುದ್ದಿ ಬಂದಿರೋ ತರ ಕಾಣ್ತಾ ಇದೆ. ಯಾಕೆಂದ್ರೆ ಮೇಲ್ನೋಟಕ್ಕೆ ಅದೇ ರೀತಿ ಕಾಣ್ತಾ ಇದೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಅಂತ ಬಂದಾಗ ಒಂದು 7-8 ವರ್ಷದ ಹಿಂದ್ಗಡೆ ನಿಮಗೆ ಗೊತ್ತಿದ್ದಂಗೆ ಯಾರು ಕೂಡ ಚಿಕ್ಕಬಳ್ಳಾಪುರ ಕಡೆ ತಿರುಗಿ ನೋಡ್ತಾ ಇರ್ಲಿಲ್ಲ. ಯಾರು ಕೂಡ ಚಿಕ್ಕಬಳ್ಳಾಪುರ ಅಂದ್ರೆ ಯಾವ ಊರು ಇದೆ ಅಂತ ಅನ್ಕೊಂಡಿದ್ರು ಜನ ಅಷ್ಟೇ, ಆಯ್ತಾ? ಆದ್ರೆ ಅದಕ್ಕೊಂದು ಬ್ರ್ಯಾಂಡ್ ಅಂತ ಒಂದು ತಂದ್ಕೊಟ್ಟಿದ್ದು ಯಾರು? ನಮ್ಮ ಸುಧಾಕರ್ ಅವರು. ಸೊ ಇದು ಸುಧಾಕರ್ ಅವ್ರ ಪರ್ವ ಅನ್ನೋಕ್ಕಿಂತನೂ
ಇಲ್ಲ ಸರ್, ಕೆ ಸುಧಾಕರ್ ಅವರ MC Sudhakar ಅವರು.
ಎರಡು ಸುಧಾಕರ್ಗಳಿದ್ದಾರೆ ಸರ್.
ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅವರು, ಯಾಕೆ ನಮ್ಮ ಕೆ ಸುಧಾಕರ್ ಅವ್ರಿಗೆ ನಾವು ಇದು ಮಾಡ್ತಾ ಇರೋದು.
ಸಂಸದರು ಹೇಳ್ಬೋದು.
ಯಾಕೆ ಕೆ ಸುಧಾಕರ್ ಅಂತ ಒಂದು ಲೀನಿಯನ್ಸ್ ತಗೊಳ್ತೀರಿ ಅಂದ್ರೆ, ನಾವು ಕೂಡ ಅವರು ಎಲ್ಲ ನೆಂಟ್ರೆ, ಆಯ್ತಾ? ನಾವು ಕೂಡ ಬಂಧುಗಳೇ, ಅವ್ರ ಬಂಧುಗಳೇ ನಾವು ಕೂಡ, ಆಯ್ತಾ? ಆದ್ರೆ ಇವತ್ತಿನ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಚಿಕ್ಕಬಳ್ಳಾಪುರಿಗೆ ಏನ್ ವರ್ಚಸ್ ತಂದ್ಕೊಟ್ಟಿದಾರಲ್ಲ ಅಂತವ್ರನ್ನೇ ಕೆಳಗೆ ತುಳಿಯುವಂತ ವ್ಯವಸ್ಥೆ ನಡೀತಾ ಇದೆ. ಅದು ಪಕ್ಷೇತರವಾಗೇ ಮಾತಾಡ್ತಾ ಇರೋದು. ಏನ್ ಹೇಳ್ತಾ ಇದ್ದೀನಿ, ಇದು ಯಾವ್ದು ಬಿಜೆಪಿಗೆ ನಾನು ಸಪೋರ್ಟ್ ಮಾಡಿ ಮಾತಾಡ್ತಾ ಇಲ್ಲ ಈ ವಿಷಯದಲ್ಲಿ. ಅವ್ರು ಯಾವ ಪಕ್ಷದಲ್ಲಿ ಇದ್ರೆ ಕೂಡ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಏನೇ ಆಗಿದ್ರೇನು ಅವ್ರ ಮುಖಾಂತರ ಎಲ್ಲ ಆಗಿದೆ ಅಂತ ನನ್ನ ಅನಿಸಿಕೆ. ತುಂಬಾ ಜನಕ್ಕೂ ಅದೇ ಭಾವನೆ ಇದೆ. ಎಸ್ಪೆಷಲಿ ನಮ್ಮ ರೀಸೆಂಟ್ ಆಗಿ ಒಬ್ಬ ಲೀಡರ್ ಅಂತ ಅನೌನ್ಸ್ ಆಗಿರುವ ಸಂದೀಪ್ ರೆಡ್ಡಿ ಅಂತ ಏನಿದ್ದಾರೆ, ಹೊಸದಾಗಿ ಏನು ಬಂದಿದ್ದಾರೆ, ನಾನು ಅವರ ಕೆಲಸಗಳನ್ನ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ನಿಮ್ಗೆ ಗೊತ್ತಿದೆಯಾ ಇಲ್ಲ, ಒಂದು 2 ತಿಂಗಳ ಹಿಂದ್ಗಡೆ ಶಿಡ್ಲಘಟ್ಟ ಕ್ಷೇತ್ರ ತಲಕಾಯಲಬೆಟ್ಟೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಡ್ತಾರೆ, ಬಂದ್ಬಿಟ್ಟು ಪ್ರದೀಪ್ ಈಶ್ವರ್ನ ಬೈದ್ಬಿಟ್ಟು ಬಂದ್ಬಿಡ್ತಾರೆ. ಆ ಬೈದಾಗಲೇ ನಾವು ಎಚ್ಚೆತ್ತು ಕೊಡ್ಬೇಕಿತ್ತು, ನಮ್ಮ ಕ್ಷೇತ್ರಕ್ಕೆ ಬಂದು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅಂತ. ತುಂಬಾ ಜನ ಅನ್ಕೊಂಡ್ರು ನಾನು ಮಾತಾಡಿದೆ ಆ ವಿಷಯನ ಅಂತ. ತುಂಬಾ ಜನ ಪತ್ರಕರ್ತರು ನಾನು ಕಾಲ್ ಮಾಡಿ ಕೇಳಿದ್ರು, ಸರ್ ನೀವ್ ಯಾಕೆ ಸ್ಟೇಟ್ಮೆಂಟ್ ಕೊಟ್ರಿ ಅಂತ. ಸೊ ಅದಕ್ಕೂ ನನ್ನ ಇನ್ವಾಲ್ವ್ಮೆಂಟ್ ಇರಲಿಲ್ಲ, ಆವಾಗಲೇ ಅರ್ಥ ಮಾಡ್ಕೊಬೇಕಿತ್ತು ಈ ರಾಜಕೀಯ ಏನ್ ನಡೀತಾ ಇದೆ. ಇವತ್ತು ತುಂಬಾ ಇಂಪಾರ್ಟೆಂಟ್ ಏನಾಗಿದೆ ಅಂದ್ರೆ, ಅವರು ಬೆಳೆಸಿದ್ದು ಸುಧಾಕರ್ ಅವರು ಯಾರ್ಯಾರನ್ನ ಬೆಳೆಸಿದ್ರು. ಇವತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕಂತ ಬಂದಾಗ ಸೀಕಲ್ ಅವರು ಎಲ್ಲಿದ್ರು? ಈ ಚುನಾವಣೆಗೆ ಬಂದವರು ಸೀಕಲ್ ಅವರು. ಅವ್ರನ್ನ ಬೆಳೆಸಿದ್ದು ಯಾರು? ನಮ್ಮ ಸುಧಾಕರ್ ಇದ್ದಂತೆ ಬೆಳೆಸಿದ್ರು. ಇವತ್ತು ನಮ್ಮ ಸುಧಾಕರ್ ಅದೇ ವಾಪಸ್ ಅವ್ರ ಎದುರಾಗಿ ನಿಂತಿದ್ದಾರೆ, ಹೋಗಿ ಅವ್ರ ಎದುರಾಗಿ ನಿಂತು ಅವ್ರ ಎದುರಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಅದು ಖಂಡನೀಯ ಒಂದನೇದು. ಹಾಗೂ ಸೀಕಲ್ಗೆ ವರ್ಚಸ್ ಕೊಟ್ಟಿದ್ದು ನಮ್ಮ ಫ್ಯಾಮಿಲಿ. ಅಗೇನ್ ನಮ್ಮ ರಾಜಣ್ಣ ಅವ್ರು ಇರಲಿಲ್ಲ ಅಂತಂದ್ರೆ ಇವತ್ತು ಅದು ಏನು 55,000 ನಾವು ಮೆಂಬರ್ಶಿಪ್ ಮಾಡಿದೀವಿ ಅಂತ ಎದೆ ತಟ್ಕೊಳ್ತಾ ಇದಾರಲ್ಲ, ಅದ್ರಲ್ಲಿ 90% ಭಾಗ ನಮ್ಮವ್ರು ಮಾಡಿರೋದು. ಅದನ್ನು ಅರ್ಥ ಮಾಡ್ಕೊಬೇಕು. ಅದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗಿರೋ ಜನಸಂಖ್ಯೆ ಬಂದಿರೋದು ನಮ್ಮ ಮುನ್ಶಾಮಪ್ಪ ಅವರ ಗಡದಿಯಿಂದ ಬಂದಿರೋ ಜನಗಳಿಂದ ಆಗಿರೋ ಕೆಲಸ. ಅದನ್ನ 55 ಮೆಂಬರ್ಶಿಪ್ ಮಾಡಿಸಿ ಅದರಿಂದ ನಮ್ಮ ಸುಧಾಕರ್ನ ತುಳಿಯೋ ಕೆಲಸ ಮಾಡಕ್ ಕೊಟ್ಟಿದಾರಲ್ಲ, ಅದು ಸರಿಯಲ್ಲ ಒಂದನೇದು. ಎರಡನೇದು, ಈ ಮೀಟಿಂಗ್ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಒಂದು ಮಾತು, ಸುಧಾಕರ್ ಅನ್ನೋದು ಒಂದು ಬ್ರ್ಯಾಂಡ್ಗೆ ಯಾರೇ ಆದ್ರೇನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಚಿಕ್ಕಬಳ್ಳಾಪುರಿಗೆ ಒಳ್ಳೆ ಕೆಲಸಗಳು ಮಾಡಿರೋದು ಸುಧಾಕರ್. ಅದನ್ನ ನಾವು ಏನೇ ಆಗಲಿ, ಇವತ್ತು ಸುಧಾಕರ್ ಏನಾದ್ರು ನಮಗೆ ಏನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ತಪ್ಪಿದ್ರು, ಅವರ ಪೊಸಿಷನ್ ಇಂದ ತಪ್ಪಿದ್ರು ಅಂದ್ರೆ ಅದು ಚಿಕ್ಕಬಳ್ಳಾಪುರ ತುಂಬಾ ಲಾಸ್ ಅನುಭವಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಅದು ಕಾಣುತ್ತೆ.